ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಹನ್ಮೇಶ್ ಕೆ ಯಾವಗಲ್. ಇವತ್ತು ಒಂದು ಹೊಸ ಸುದ್ದಿಯೊಂದಿಗೆ ತಮ್ಮ ಜೊತೆಗೆ ನಾನು ಬಂದಿರುವಂಥದ್ದು. ಭೂಮಿ ಅನ್ನುವಂಥ ಸಂಸ್ಥೆ, ಡಿಜಿಟಲ್ ಅಗ್ರಿ ಪ್ಲ್ಯಾಟ್ಫಾರ್ಮ್, ಇದು ಕೃಷಿಕರ ಒಂದು ಏಳಿಗೆಗಾಗಿ, ಕೃಷಿಕರಿಗೆ, ರೈತರಿಗೆ ಒಳ್ಳೆಯ ಒಂದು ಮಾರುಕಟ್ಟೆಯನ್ನು ಒದಗಿಸುವ ಒಂದು ಸಾಫ್ಟ್ವೇರ್ ಸಂಸ್ಥೆ ಆಗಿ ಕೂಡ ಇದು ಕೆಲಸವನ್ನು ಮಾಡ್ತಾ ಇದೆ. ಈ ಒಂದು ಭೂಮಿ ಸಂಸ್ಥೆ ಮುಂದಿನ ತಿಂಗಳು ಫೆಬ್ರವರಿ 27ನೇ ತಾರೀಕು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಭೂಮಿ ರೈತ ಪ್ರಶಸ್ತಿ ಅನ್ನುವಂಥದ್ದು ಈ ಒಂದು ಪ್ರಶಸ್ತಿ ಕಾರ್ಯಕ್ರಮದ ಹೆಸರು. ಈಗಾಗಲೇ ಕಳೆದ ವರ್ಷ ಕೂಡ ಈ ಸಂಸ್ಥೆ ಪ್ರಶಸ್ತಿಯನ್ನು ಕೊಟ್ಟಿದೆ. ಸುಮಾರು 200ಕ್ಕೂ ಹೆಚ್ಚು ರೈತರಿಗೆ ಪ್ರಶಸ್ತಿಯನ್ನು ಕೊಟ್ಟಿದೆ ಬೇರೆ ಬೇರೆ ವಿಭಾಗಗಳಲ್ಲಿ. ಅದು ಸಾವಯವ ಕೃಷಿ ಇರ್ಬೋದು, ಅಥವಾ ಪ್ರಗತಿಪರ ಕೃಷಿಕರು ಇರ್ಬೋದು, ಅಥವಾ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಕೃಷಿ ಮಾಡುವಂಥವ್ರು ಇರ್ಬೋದು. ಹೀಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡುವಂಥ ಉತ್ತಮ ರೈತರನ್ನು ರಾಜ್ಯದ 25 ಜಿಲ್ಲೆಗಳಿಂದ ಗುರುತಿಸಿ ಅವ್ರನ್ನ ಬೆಂಗಳೂರಿಗೆ ಕರೆಸಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೂಮಿ ಸಂಸ್ಥೆ ಮತ್ತು ಸ್ಯಾಕ್ರೆಡ್ ಟ್ರಸ್ಟ್ ಸಂಯುಕ್ತವಾಗಿ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಮತ್ತು ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಇಲ್ಲಿ ರೈತರೇ ಸೆಲೆಬ್ರಿಟಿಗಳು, ಪ್ರಶಸ್ತಿ ತಗೊಳ್ಳೋರು ರೈತರೇ, ಪ್ರಶಸ್ತಿ ಕೊಡುವವರು ರೈತರೇ. ಕೆಲವು ರೈತ ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳು, ಕೃಷಿ ತಜ್ಞರು ಬಿಟ್ಟರೆ ಇಲ್ಲಿ ರಾಜಕಾರಣಿಗಳಾಗಲಿ, ಸಿನಿಮಾ ನಟರಾಗಲಿ, ಬೇರೆ ಯಾರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ. ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಇರುವಂಥ ಒಂದು ವಿಶೇಷ ವಿಶಿಷ್ಟವಾದಂಥ ಸಂಸ್ಥೆ ಈ ಭೂಮಿ ಸಂಸ್ಥೆ. ರೈತರ ಉತ್ಪನ್ನಗಳಿಗೆ ಗುಣಮಟ್ಟದ ಬೆಲೆ ಸಿಗಬೇಕನ್ನುವಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಈ ಒಂದು ಸಂಸ್ಥೆಯ ಕಾರ್ಯಕ್ರಮ ಏನಿದೆ ಅದರ ವಿವರಗಳನ್ನು ಒಂದು ವಿಡಿಯೋ ಮೂಲಕ ತಮಗೆ ತಿಳಿಸ್ತೀವಿ. ತಾವೆಲ್ಲರೂ ಅದನ್ನು ಗಮನಿಸಬೇಕು. ಮತ್ತು ಅದರಲ್ಲಿ ವೆಬ್ಸೈಟ್ ID ಇರ್ಬೋದು ಮತ್ತು ದೂರವಾಣಿ ಸಂಖ್ಯೆ ಎರಡನ್ನೂ ಕೂಡ ಶೇರ್ ಮಾಡಿದ್ದೀವಿ. ಅದರಲ್ಲಿ ತಾವು ಆ ನಂಬರ್ಗೆ ಫೋನ್ ಮಾಡಿ ತಮ್ಮ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಈ ತಿಂಗಳು ಅಂದರೆ ಜನವರಿ 31 ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನ. ಹೀಗಾಗಿ ಆದಷ್ಟು ಬೇಗ ತ್ವರಿತವಾಗಿ ತಾವು ಅರ್ಜಿಯನ್ನು ಸಲ್ಲಿಸಿ ತಾವು ಕೂಡ ಈ ಒಂದು ರೈತರ ಪ್ರಶಸ್ತಿಗೆ ಭಾಜನರಾಗಬೇಕು. ಯಾಕಂದರೆ ಈ ಪ್ರಶಸ್ತಿ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ದೇ ಮತ್ತು ರೈತರಿಂದ 1 ರೂಪಾಯಿ ದುಡ್ಡು ತಗೊಳ್ದೇನೆ ಕೊಡ್ತಾ ಇರುವಂಥ ಏಕೈಕ ಪ್ರಶಸ್ತಿ. ನೀವು ಊರಿಂದ ಬೆಂಗಳೂರಿಗೆ ಬರುವಂಥ ಟ್ರಾನ್ಸ್ಪೋರ್ಟ್ ಖರ್ಚೇನಿದೆ ಅದನ್ನು ಕೂಡ ಭೂಮಿ ಮತ್ತು ಸ್ಯಾಕ್ರೆಡ್ ಟ್ರಸ್ಟ್ ವಹಿಸ್ತಾ ಇದೆ. ನಿಮಗೆ ಊಟ ವಸತಿಯ ವ್ಯವಸ್ಥೆ ಕೂಡ ಸಂಸ್ಥೆ ಮಾಡ್ತಾ ಇದೆ. ಹೀಗಾಗಿ ರೈತರಿಗಾಗಿ ಕೊಡುವಂಥ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಈ ಭೂಮಿ ಪ್ರಶಸ್ತಿ ಎರಡನೇ ವರ್ಷದ ಪ್ರಶಸ್ತಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ತಾವು ತಪ್ಪದೇನೆ ಆ ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿ ವಿವರಗಳನ್ನು ಪಡೆದು ಈ ತಿಂಗಳ 31ರೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ತಮಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಪ್ರಶಸ್ತಿ ವಿವರಗಳನ್ನು ಈಗ ತಮ್ಮ ವಿಡಿಯೋ ಮೂಲಕ ತಮಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವು ಈ ವಿಡಿಯೋವನ್ನು ಗಮನ ಕೊಟ್ಟು ನೋಡಬೇಕು, ಆಲಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ.